ಆಕೆ ಗಂಡನನ್ನು ಬಿಟ್ಟು ಇನ್ನೊಬ್ಬನ ಜೊತೆ 15 ವರ್ಷ ಸಂಸಾರ ಮಾಡಿದ್ಲು. 12 ವರ್ಷದ ಮಗ ಇದ್ದ. ಆದ್ರೆ ಇನ್ಸ್ಟಾಗ್ರಾಂನಲ್ಲಿ ಕಿಲ ಕಿಲ ಅಂತಿದ್ದವಳು ಇದೀಗ ಪೊಲೀಸಪ್ಪನ ಜೊತೆ ಪರಾರಿಯಾಗಿದ್ದಾಳೆ. ಈ ರೀಲ್ಸು, ಲೈಕ್ಸು, ಚಾಟ್ಸು ಅದೆಷ್ಟೋ ಸಂಸಾರ ಹಾಳು ಮಾಡಿದ್ಯೋ ಗೊತ್ತಿಲ್ಲ. ಕಳೆದ 3-4 ದಿನಗಳಿಂದ ಮಂಜುಲೀಲಾ ಮತ್ತೆ ಒಂದಾದ ಸುದ್ದಿ ಟ್ರೆಂಡಿಂಗ್ನಲ್ಲಿತ್ತು. ಇದೀಗ ಮತ್ತೊಂದು ಹಂತದೇ ಒಂದು ಸುದ್ದಿ ಸ್ಫೋಟಗೊಂಡಿದೆ. ಕಟ್ಕೊಂಡವಳು ಬಿಟ್ಟು ಪ್ರೀತಿಸಿದವನ್ನ ಮದುವೆ ಆಗಿ ಈಗ ಅವನು ಬೇಡವೆಂದು 12 ವರ್ಷದ ಕಂದಮ್ಮನನ್ನ ಅನಾಥ ಮಾಡಿ ಪೊಲೀಸಪ್ಪನ ಜೊತೆ ಪರಾರಿಯಾಗಿದ್ದಾಳೆ. ಈ ಕಥೆಯ ಹೀರೋಯಿನ್ ಮೋನಿಕಾ. ಒಂಥರ ಕಣ್ಣಲ್ಲೇ ಕೊಲ್ಲೋ ಕಿಲ್ಲರ್ ಮೋನಿಕಾ. ಮೂಲತಃ ಮೈಸೂರಿನ ರೀಲ್ಸ್ ರಾಣಿ. ಮೈತುಂಬ ಮೇಕಪ್ ಹಾಕೊಂಡು ರೀಲ್ಸ್ ಮಾಡೋದೇ ಕಾಯಕ. ಮೊದಲನೇ ಪತಿಗೆ ಗುಡ್ ಬೈ ಹೇಳಿದ ಈಕೆ 15 ವರ್ಷ ಹಿಂದೆ ಪ್ರೀತಿಸಿದ ಪ್ರಿಯಕರನ ಕೈ ಹಿಡಿದಿದ್ದಳು. ಸಾಕ್ಷಿ ಎನ್ನುವಂತೆ 12 ವರ್ಷದ ಮಗನೂ ಕೂಡ ಇದ್ದಾನೆ. ಆದರೂ ಕೂಡ ಇವಳ ಚಳ್ಳಾಟ ಇನ್ನೂ ನಿಂತಿರ್ಲಿಲ್ಲ. ಈಗ ಮಗ ಹಾಗೂ ಗಂಡ ಬಿಟ್ಟು ಕನಸೋ ಇದು ನನಸೋ ಇದು ಅಂತ ಅಂದಿದ್ದಾಳೆ. ಇವನೇ ನೋಡಿ ಪೊಲೀಸಪ್ಪ ರಾಘವೇಂದ್ರ ಅಂತ. ಮೋನಿಕಾಳ ಮನಸ್ಸು ಕದ್ದ ಕಳ್ಳಚೋರ. ಮೂಲತಃ ಉತ್ತರ ಕರ್ನಾಟಕ ಮೂಲದವನು. ಬೆಂಗಳೂರಿನ HSR layout ಠಾಣೆಯ ಹೊಯ್ಸಳ ಡ್ರೈವರ್. ಈತನಿಗೂ ಕೂಡ ಮದುವೆ ಹಾಕಿ ಮಗು ಇದೆ ಕಣ್ರಿ. ಸಾಮಾನ್ಯವಾಗಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರ್ಬೇಕಾದ್ರೆ ಮೋನಿಕಾ ರೀಲ್ಸ್ ಸಿಕ್ಕಿದೆ. ನೋಡೋದಕ್ಕೂ ಮಿಂಚುಳ್ಳಿ ಥರ ಇದ್ದ ಮೋನಿ ರೀಲ್ಸ್ಗೆ ರಾಘು ಮನಸೋತಿದ್ದಾನೆ. ಇನ್ನೇನು ಅನ್ಸುತ್ತೆ, ಲೈಕು ಕಮೆಂಟ್ ಮೂಲಕ ಇವರಿಬ್ಬರ ಪ್ರೇಮ್ ಕಹಾನಿ ಶುರುವಾಗ್ಬಿಟ್ಟಿದೆ ನೋಡಿ. ರೀಲ್ಸ್ ಮಾಡ್ತಿದ್ದ ಮೋನಿಕಾ ಕಳೆದ ಜೂನ್ನಲ್ಲಿ ಇನ್ಸ್ಟಾಗ್ರಾಮ್ ಮೂಲಕ ರಾಘವೇಂದ್ರನ ಪರಿಚಯ ಮಾಡಿಕೊಂಡಿದ್ದಾಳೆ. ಪರಿಚಯ ಸ್ನೇಹಕ್ಕೆ ತಿರುಗಿದೆ, ಪ್ರೀತಿಯೂ ಆಗಿದೆ. ಕಳೆದ 2-3 ತಿಂಗಳಿಂದ ಪ್ರೀತಿ ಪ್ರೇಮದಲ್ಲಿ ತೇಲಾಡ್ತಿದ್ರು ಮೋನಿ ರಾಘು. ನೀನೇ ಎಲ್ಲ, ನೀನಿಲ್ಲದೆ ಏನೂ ಇಲ್ಲ ಅಂತ ಪೊಲೀಸಪ್ಪ ಕೂಡ ಆಕೆಯ ಕೈ ಕೈ ಹಿಡಿದುಕೊಂಡು ತಿರುಗಾಡ್ತಿದ್ನಂತೆ. ಇಬ್ಬರ ಮಧ್ಯೆ ಪ್ರೀತಿ ಚಿಗುರುತ್ತಂತೆ. ಹೆಗಲೆತ್ತರಕ್ಕೆ ಬೆಳೆದಿದ್ದ ಮಗ ಹೆತ್ತವಳ ರಂಗಿನಾಟವನ್ನ ಕಂಡು ದಂಗಾಗಿ ಹೋಗಿದ್ದ. ಎಲ್ಲಿ ಬಾಯಿ ಬಿಡ್ತಾನೋ ಅಂತ ಇದ್ದೆ ಚಪಲ ಚೆನ್ನಿಗರಾಯ ಬಾಲಕನಿಗೆ ಬೆದರಿಕೆ ಕೂಡ ಹಾಕಿದ್ನಂತೆ.
ಆಗಸ್ಟ್ 30ನೇ ತಾರೀಕು ಚಂದ್ರ ಲೇಔಟ್ ಪೊಲೀಸ್ ಠಾಣೆಗೆ ಹೋಗಿದ್ದ ಮೋನಿಕಾ ಆಂಟಿ ದೂರನ್ನ ನೀಡಿದ್ದಾಳೆ. ನನ್ನ ಜೀವ ರೂಪಿಸಿಕೊಳ್ಳಲು ನಾನು ಹೋಗ್ತಾ ಇದ್ದೇನೆ, ನನ್ನ ಗಂಡನಿಗೆ ಕರೆಸಿ ಬುದ್ಧಿ ಹೇಳಿ ಅಂತ ದೂರಿದ್ದಾಳೆ. ಅಷ್ಟೇ ಅಲ್ಲ, ಅವತ್ತೇ ಮನೆಯಲ್ಲಿದ್ದ 160 ಗ್ರಾಂ ಚಿನ್ನಾಭರಣ ಜೊತೆಗೆ 1.80 ಲಕ್ಷ ಹಣದೊಂದಿಗೆ ಪೊಲೀಸ್ ಅಪ್ಪನ ಜೊತೆ ಮನೆ ಬಿಟ್ಟಿದ್ದಾಳೆ. ಇತ್ತ ಚಂದ್ರ ಲೇಔಟ್ ಪೊಲೀಸರು ಮೋನಿಕಾ ಗಂಡನನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಮನೆಗೆ ಬರ್ತಿದ್ದ ಮೋನಿಕಾ ಕಣ್ಮರೆಯಾಗಿದ್ದಾಳೆ. ಅನುಮಾನ ಬಂದು ಬೀರು ಹುಡುಕಾಡೋದಕ್ಕೆ ಕಾಸಿನ ಜೊತೆ ಬಂಗಾರವು ಕೂಡ ನಾಪತ್ತೆಯಾಗಿದೆ. ಹೀಗಾಗಿ ಮೋನಿಕಾ ಎಷ್ಟೇ ಫೋನ್ ಮಾಡಿದ್ರೂ ಕೂಡ ರಿಪ್ಲೈ ಮಾಡಲಿಲ್ಲ ಅಂತೆ. ದಿಕ್ಕು ಕಾಣದಂತಾಗ ಅಮಾಯಕ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾನೆ. ಪೊಲೀಸಪ್ಪನ ವಿರುದ್ಧ ದೂರು ದಾಖಲಾಗ್ತಾ ಇದ್ದಾಗೆ HSR layout ಠಾಣೆಯ ಫೈಸಲ್ ಡ್ರೈವರ್ ರಾಘವೇಂದ್ರರನ್ನ ಸಸ್ಪೆಂಡ್ ಮಾಡಲಾಗಿದೆ. ಆದ್ರೆ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದು ಮಾತ್ರ ಇನ್ನೂ ತಿಳಿದು ಬಂದಿಲ್ಲ. ಒಟ್ನಲ್ಲಿ ಆಂಟಿ ಆಸೆಗೆ ಬಿದ್ದು ಹೆಂಡತಿ ಮಕ್ಕಳಿಗೆ ಕೈ ಕೊಟ್ರೆ ಪೊಲೀಸಪ್ಪನ ತೋಳತೆಕ್ಕಿಗೆ ಬಿದ್ದವಳು ಗಂಡ ಮಗನನ್ನ ಮೆರೆದಿದ್ದಾಳೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿಲಕಿಲ ಅಂತಿದ್ದವಳು ಎರಡು ಸಂಸಾರಕ್ಕೆ ಕೊಳ್ಳಿಟ್ಟಿದ್ದು ಮಾತ್ರ ಸುಳ್ಳಲ್ಲ.